Hello ಸ್ನೇಹಿತರೇ, ನಿಮ್ಮ ಪಾಠಶಾಲೆ ಚಾನಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಚಾರ ಪದಬಂಧ. ಈ ಒಂದು ಪದಬಂಧವನ್ನು ಪ್ರಾರಂಭ ಮಾಡೋದಕ್ಕಿಂತ ಮುನ್ನ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅಂಥವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ಯಾವುದೇ ವಿಡಿಯೋ ಮಾಡಿದ್ರೂ ಮೊದಲೇ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ಪದಬಂಧವನ್ನು ಶುರು ಮಾಡೋಣ. ಮೊದಲನೆಯದು ಮದದಿಂದ ತುಂಬಿರುವ ಆನೆ. ಉತ್ತರ ಮದಗಜ. ಮುಂದಿನ ಪ್ರಶ್ನೆ, ಸೌಮ್ಯವಾದ ನಗು. ಉತ್ತರ ಮಂದಹಾಸ. ಮುಂದಿನ ಸುಳಿವು, ಗಡಗಡ ಶಬ್ದದಲ್ಲಿ ಉಂಟಾದ ಘರ್ಷಣೆ. ಉತ್ತರ ರಗಡ. ಮುಂದಿನ ಸುಳಿವು, ಬೇಟೆಗಾರ ಕಂಡ ಕಾಡು ಇಲ್ಲಿದೆ. ಉತ್ತರ ಕಾನನ. ಮುಂದಿನ ಪ್ರಶ್ನೆ, ವಿವಾಹಿತ ಜೋಡಿ ತಿರುಗಿದ್ದಾರೆ. ಉತ್ತರ ದಂಪತಿ. ಮುಂದಿನ ಪ್ರಶ್ನೆ, ಪಶುಗಳು ಪದದ ಪರ್ಯಾಯ ಪದ ಇಲ್ಲಿದೆ. ಉತ್ತರ ದನಕರು. ಮುಂದಿನ ಪ್ರಶ್ನೆ, ತೀರಾ ಬರಡಾದ ಪ್ರದೇಶ. ಉತ್ತರ ಬರತೀರ. ಮುಂದಿನ ಪ್ರಶ್ನೆ, ಅಪರಾಧ ಮಾಡಿ ಓಡಿ ಹೋಗುವ ಪರಿ. ಉತ್ತರ ಪರಾರಿ. ಮುಂದಿನ ಪ್ರಶ್ನೆ, ಜೀವ ಹುಟ್ಟುವ ಕ್ರಿಯೆ. ಉತ್ತರ ಜನನ. ಮುಂದಿನ ಪ್ರಶ್ನೆ, ಉಪನಯನ ಸಂಸ್ಕಾರದಲ್ಲಿ ಧರಿಸುವ ದಾರ. ಉತ್ತರ ಜನಿವಾರ. ಮುಂದಿನ ಪ್ರಶ್ನೆ, ಯುದ್ಧ ನಡೆಯುವ ಸ್ಥಳ. ಉತ್ತರ ರಣಭೂಮಿ. ಮುಂದಿನ ಪ್ರಶ್ನೆ, ಸಂತಸದಿಂದ ಬಂದ ಕುಟುಂಬದ ಪೀಳಿಗೆ. ಉತ್ತರ ದಂಪತಿ. ಮುಂದಿನ ಪ್ರಶ್ನೆ, ಮರದಲ್ಲಿರುವ ಹಣ್ಣಿನ ಸಿಹಿ. ಉತ್ತರ ಮಧುರ. ಮುಂದಿನ ಪ್ರಶ್ನೆ, ವಿಷ್ಣುವಿನ ವಾಹನವಿದು.
ಉತ್ತರ ಗರುಡ. ಮುಂದಿನ ಪ್ರಶ್ನೆ, ನಿಯಂತ್ರಣ ಪದದ ಪರ್ಯಾಯ ಪದ ಇಲ್ಲಿದೆ. ಉತ್ತರ ದಮನ. ಮುಂದಿನ ಪ್ರಶ್ನೆ, ಗಾನ ಕೇಳುತ್ತಾ ಏರಿದ ಆಕಾಶ. ಉತ್ತರ ಗಗನ. ಮುಂದಿನ ಪ್ರಶ್ನೆ, ಪದರದೊಳಗೆ ಮೋಕ್ಷ ಅಡಗಿದೆ. ಉತ್ತರ ಪರ. ಮುಂದಿನ ಪ್ರಶ್ನೆ, ಸೇವೆಗೆ ನಿಗದಿಪಡಿಸಿದ ಹಣದ ಪ್ರಮಾಣ. ಉತ್ತರ ದರ. ಮುಂದಿನ ಪ್ರಶ್ನೆ, ಯೋಚನೆ ಮಾಡಿದ ನಂತರ ತೆಗೆದುಕೊಳ್ಳುವ ಅಂತಿಮ ನಿರ್ಧಾರ. ಉತ್ತರ ತೀರ್ಮಾನ. ಮುಂದಿನ ಪ್ರಶ್ನೆ, ಭೂಮಿಯ ಒಳಗೆ ಗೌಪ್ಯವಾಗಿರುವುದು. ಉತ್ತರ ಭೂಗತ. ಜೀವ ಕೊಟ್ಟವಳು ಇಲ್ಲಿ ಇದ್ದಾಳೆ. ಉತ್ತರ ಜನನಿ. ಮುಂದಿನ ಪ್ರಶ್ನೆ, ಜನಸಂಖ್ಯೆ ಹೆಚ್ಚು ಇರುವ ಸ್ಥಳ. ಉತ್ತರ ನಗರ. ವಂದನೆಗಳು. ಈ ಮಾಹಿತಿ ತಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್.